ತುಂಬ ಖುಷಿ ಆಗ್ತಿದೆ ಸರ್, ತುಂಬ ಖುಷಿ ಆಗ್ತಿದೆ.
ಈ ಒಂದು ಸಾಧನೆ ಬಗ್ಗೆ ಏನು ಅನ್ಸುತ್ತೆ ನಿಮ್ಮ ಪೇರೆಂಟ್ಸ್, ಟೀಚರ್ಸ್?
ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ನಮ್ಮ ಪೇರೆಂಟ್ಸ್ ನನಗೆ ಎಷ್ಟು ಸಪೋರ್ಟ್ ಬೇಕಿತ್ತು ಅದಕ್ಕಿಂತ ತುಂಬ ಜಾಸ್ತಿ. ನನ್ನ ಕಾಲೇಜ್, ನನ್ನ ಟೀಚರ್ಸ್, ನಾನು ಟ್ಯೂಷನ್ ಹೋಗದೆ ಈ ಮಾರ್ಕ್ ಬಂದಿದೆ ಸರ್. ಎಲ್ಲ ನಮ್ಮ ಟೀಚರ್ಸ್, ನಮ್ಮ ಮ್ಯಾನೇಜ್ಮೆಂಟ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಸೊ ಎಲ್ಲರಿಗೆ thanks ಹೇಳಬೇಕಂತ.
ನಿಮ್ಮ ಪ್ರಿಪರೇಷನ್ ಎಲ್ಲ ಯಾವ ಥರ ಇತ್ತು?
ಕಾಲೇಜಲ್ಲಿ ತುಂಬ ಕಾನ್ಸಂಟ್ರೇಷನಿಂದ ನಾನು ಕೇಳ್ತಿದ್ದೆ, ಮತ್ತು ಮನೆಗೆ ಬಂದ ಮೇಲೆ ಎವ್ರಿ ಡೇ ಕನ್ಸಿಸ್ಟೆಂಟ್ಲಿ ಓದ್ತಿದ್ದೆ. ಸೊ ಹಾಗೆ ಮಾಡಿ.
ಮುಂದೆ ಇಲ್ಲೇ ಕಂಟಿನ್ಯೂ ಮಾಡ್ತೀರಾ ಎಜುಕೇಷನ್?
ಹೌದು, ಕ್ಯಾನ್ರಾ, ನಾನು ಎಲ್ ಕೆ ಜಿಯಿಂದ ಕ್ಯಾನ್ರಾದಲ್ಲಿದ್ದೆ. ಸೊ ಇನ್ನೂ ಸಹ ಕ್ಯಾನ್ರಾದಲ್ಲಿ ಕಂಟಿನ್ಯೂ ಮಾಡೋದು.
ನಿಮ್ಮ ಏಮ್ ಏನು ಜೀವನದಲ್ಲಿ ಮುಂದೆ?
ನಾನು ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತ ಡ್ರೀಮ್ ಸರ್.
ಫೋಟೋ ಫೋಟೋ ತೆಗೆಯುವ ಮುಂಚೆ ಆ, ಒಂದು ಎರಡು ಮಾತಂದಿದ್ದಾರೆ. ಐನೂರ ಅರವತ್ತ ಐನೂರ ತೊಂಬತ್ತಾರು ಅಂಕಗಳನ್ನು ಗಳಿಸಿ ತೊಂಬತ್ತೊಂದು ಸೈನ್ಸ್ ಸೆಕ್ಷನಲ್ಲಿ ಎಂಟನೇ ರ್ಯಾಂಕ್ ಗಳಿಸಿದ್ದಾರೆ. ತುಂಬ ಸಂತೋಷದ ವಿಷಯ. ನಮ್ಮೊಂದಿಗೆ ಇಪ್ಪತ್ನಾಲ್ಕು ಅಂಕಗಳನ್ನು ಅವರು ಗಳಿಸಿದ್ರು. So congratulation.